yappa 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 guys, ಈಗ ಟೈಮ್ ಬಂದು ಕರೆಕ್ಟು ಹನ್ನೆರಡು ಗಂಟೆ ಆಗ್ತಾ ಬಂತು. ಬಿಗ್ ಬಾಸ್ ನೋಡಿದೆ ಇವತ್ತಿಂದು ನಾನು. ಕೆಲವೊಬ್ಬರು ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳಿದ್ದಾರೆ ಇದ್ದರು ಮುಂಚೆ, ಈಗ ಪರವಾಗಿಲ್ಲ. ಏನೋ ಸ್ಪೆಷಲ್ ಸ್ಪೆಷಲ್ ಅಂತ ಹೇಳ್ಬಿಟ್ರಲ್ಲ ನಮ್ಮ ಕಿಚ್ಚ ಸುದೀಪ್ ಅವರು. ಸುದೀಪ್ ಸರ್, ಅದಕ್ಕೂ ಮುಂಚೆ ಒಂದು ಹೇಳ್ತೀನಿ, ನಿಮ್ಮ ಬಗ್ಗೆ ನಮಗೆ ಒಳ್ಳೆ ಗೌರವ ಇದೆ ಆಯಿತಾ. ತುಂಬ ನೀವು ಮಾತಾಡೋದಾಗಲಿ, ನಿಮ್ಮ ಡ್ರೆಸ್ ಆಗಲಿ, ನೀವು ಮಾಡೋ ಆ್ಯಕ್ಟ್ ಆಗಲಿ, ಮತ್ತು ನಿಮ್ಮ ವ್ಯಕ್ತಿತ್ವನ ನಾವು ತುಂಬ ಗೌರವಿಸ್ತೀವಿ. ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಇಂಥ ಕಿತ್ತೋದು ಬೇವರ್ಸಿಗಳು, ಕಂತ್ರಿ ಲೌಡಿಗಳಿದ್ದಾರೆ ಆ ಅಶ್ವಿನಿ ಮತ್ತು ಆ ಜಾನ್ವಿ, ಅದ್ರ ಜೊತೆಗೆ ಕಾಕ್ರೋಚ್, ಅವ್ನು ಕಾಕ್ರೋಚ್ ಅನ್ನೋದು ಕರೆಕ್ಟಾಗಿ ಶೂಟ್ ಆಗುತ್ತೆ ಅವನಿಗೆ ನೇಮು. ಅವನ್ನೆಲ್ಲ ಸೇರ್ಕೊಬಿಟ್ಟು ಪಾಪ ಸಣ್ಣ ಹುಡುಗಿ ಅದು, ಚಿಕ್ಕ ಮಗು ಆ ರಕ್ಷಿತಾ, ಆ ಹುಡುಗಿನ ಆ ಥರ ನೋವು ಕೊಡ್ತಾ ಇದ್ದಾರಲ್ಲ, ನಿಮಗೇನು ಕಣ್ ಕಾಣಿಸ್ತಾ ಇಲ್ವಾ ಸುದೀಪ್ ಸರ್? ಕಳೆದ ವಾರ ಏನಾದರೂ ಒಂದು ಬಿಸಿ ಮುಟ್ಟಿಸ್ತೀರಾ ಅವ್ರಿಗೆ ಅಂದ್ಕೊಂಡು ನಾವೆಲ್ಲ ಕಾಯ್ಕೊಂಡಿದ್ವಿ. ನೀವೇನೋ ಒಂದು ತಿಪ್ಪೆ ಸಾರಿಸೋ ಥರ ಅವ್ರ ಪರ ಏನೂ ಒಂದು ಮಾತೇ ಆಡಲಿಲ್ವಲ್ಲ, ಅಲ್ಲಿಗೆ ನಿಲ್ಲಿಸ್ಬಿಟ್ರಲ್ಲ ಸರ್. ಏನು ಸರ್ ಈ ವಾರ ಹುಡುಗಿಗೆ ಅಷ್ಟೊಂದು ನೋವು ಕೊಡ್ತಾ ಇದ್ದಾರಲ್ಲ, ಮನುಷ್ಯಳ ಅವಳು? ಅವಳೇನು ದೊಡ್ಡ ಲಾಡ್ ಲಬಾಕ ಅಂಬಾನಿ ಮಗಳ ಅವಳು? ಏನು ಅವಳು ಸಂಪಾದನೆ ಮಾಡಿದ್ದಲ್ಲ ಆ ಅಶ್ವಿನಿ ಗೌಡ, ಎಲ್ಲ ಅವ್ರ ಅಪ್ಪ ಮಾಡಿರೋದು, ಆಸ್ತಿ ಮಾಡಿಕೊಟ್ಟಿದ್ದಾರೆ, ಎಲ್ಲ ಮಾಡಿಕೊಟ್ಟಿದ್ದಾರೆ, ತಿನ್ಕೊಂಡು ಮಜಾ ಮಾಡಿಕೊಂಡು. ನಾನು ಕನ್ನಡ ಪರ ಹೋರ ಅವಳು ಕನ್ನಡ ಪರ ಹೋರಾಟಗಾರ್ತಿ ಹುಟ್ಟ ಮೇಲೆ ಮೇಕಪ್ ಹಾಕೋಬಿಟ್ಟು, ಹಾಂ ಏನು ಶಾಲ್ ಹೊದ್ಕೊಬಿಟ್ಟು ಏನು ದೊಡ್ಡ ಸಾಚ ಥರ ಅವಳು ಮನುಷ್ಯ ಏನಕ್ಕಾಗಿ ಇಟ್ಕೊಂಡಿದ್ದೀರಾ? ನಾವೆಲ್ಲ ಏನು ಅಂದರೆ ನಾವು ಕೇಬಲ್ ಚಾರ್ಜು ಎಲ್ಲ ದುಡ್ಡಾಕಿ ಮಾಡಿ ತಿಂಗಳಿಗೆ ರೀಚಾರ್ಜ್ ಮಾಡಿಸ್ಕೊಂಡು ಬಿಟ್ಕೊಂಡು ಬಿಟ್ಟಾಗೆ ಟಿ ವಿ ನೋಡೋ ನಮಗೇನು ಹೆಚ್ಚಾಗಿದೆ ಅಂತ ಅಲ್ಲ. ಅದರಿಂದ ಒಂದು ಏನಾದರೂ ಒಂದು ಒಳ್ಳೆಯದು. ಆ ಪಾಪದ ಮಗನ ಆ ಥರ ಹೊಟ್ಟೆ ಉರಿಸ್ತಾ ಇದ್ದಾರಲ್ಲ ಅವರು, ಉದ್ಧಾರ ಆಗ್ತಾರ? ಆ ಹೆಣ್ಮಗು ಶಾಪ ನಿಮಗೂ ಎಲ್ಲ ತಟ್ಟುಬಿಡುತ್ತೆ, ಬಿಗ್ ಬಾಸ್ ನಡೆಸೋರಿಗೆ ಎಲ್ಲರಿಗೂ. ಒಂದು ನೀವು ಒಂಚೂರಾದರೂ ಒಂದು ಕ್ಲಾಸ್ ತಗೋಬಾರ್ದಾ? ಏನು ಅನ್ನಿಸ್ತಾ ಇಲ್ವಾ? ಅವಳೊಬ್ಳು ಅದಕ್ಕೊಂದು ಕರೆಕ್ಟಾಗಿರೋ ಬಾಲ. ಏನು ಇವತ್ತಿಂದ ಈ ಟುಡೇ ಫ್ರೈಡೇ ಎಪಿಸೋಡಲ್ಲಿ ಆ ಹುಡುಗಿ ಬಟ್ಟೆನೆಲ್ಲ ಎಳೆದಾಡಿ ಈ ಬೇವರ್ಸಿಗಳು ಇರೋ ಬರ ಪಾಪ ಮಗು ಹೇಳ್ತಾ ಇತ್ತಲ್ಲ, ಎಲ್ಲ ಜಾಗದಲ್ಲೂ ನೀವೇ ಇಟ್ಕೊಂಡಿದ್ದೀರಾ, ನಂದೆಲ್ಲಿ ಇಟ್ಕೊಳ್ಳಿ ಅಂತ. ಆ ಸೂಟ್ ಕೇಸನ್ನೆಲ್ಲ ಎಳೆದಾಡಿ ನಿನ್ನ ಬಟ್ಟೆ ಹುಟ್ಟು ನೋಡು, ಇವಳೆಂಥದ್ದು ಬಟ್ಟೆನ ಎಲ್ಲ ಅಳತೆ ಮಾಡಿ ಇವಳು ಇದೇ ನಾ ಕಲ್ತಿರೋದು ಸಂಸ್ಕಾರ. ಮತ್ತು ಅಲ್ಲಿ ಪ್ರೆಸ್ ಮೀಟ್ ಅಂತ ಕ ಅಲ್ಲಿ ಕೂರಿಸ್ಬಿಟ್ಟು ಬರೀ ಟಾರ್ಗೆಟ್ ಮಾಡಿ ಆ ಹುಡುಗಿನ, ಅದು ಪರದಾಡ್ತಾ ಇದೆ ಮಾತಾಡೋಕೆ ಎಲ್ಲ, ಆದರೂ ಅದು ಸಿಂಹದ ಮರಿ ಅದು ಆಯಿತಾ. ಮಂಗಳೂರಮ್ಮ, ದಕ್ಷಿಣ ಕನ್ನಡದವರು ಏನು ಅಷ್ಟು ಈಸಿಯಾಗಿ ತಗೊಳ್ಳೋದು ಬೇಡ.
ಕೊಡ್ತಾ ಇದೆ ಪಾಪ ಶಕ್ತಿ ಮೀರಿ. ಆ ಥರ ಟಾರ್ಗೆಟ್ ಮಾಡೋದು ನೀವು ಕೂರಿಸ್ಕೊಂಡಿದ್ದೀರಲ್ಲ ಸುದೀಪ್ ಅವರೇ ಅವ್ರನ್ನ. ಈಗ ಸತೀಶ್ ಸರ್ನ ಮಧ್ಯದಲ್ಲಿ ಕಳಿಸಿದ್ರಿ, ಈ ಬೇವರ್ಸಿಗಳನ್ನ ಯಾಕೆ ಕಳಿಸ್ತಾ ಇಲ್ಲ? ಬಿಗ್ ಬಾಸ್ ನಾವೆಲ್ಲ ನೋಡ್ಬೇಕು, ನಿಮ್ಮ ಮೇಲೆ ಒಂದು ಗೌರವವಿದೆ ಸತ್ಯವಾಗ್ಲೂ ಸುದೀಪ್ ಸರ್. ನಾನು ನೋಡಿ, ನಾನು ಮಲಗಿದ್ದವಳು ಆ್ಯಕ್ಚುಲಿ, ನಾನು ಮಲಗಿದ್ದು, ನಾನು ಯಾವತ್ತೂ ಹೀಗೆ ನೈಟ್ ಡ್ರೆಸ್ಸು ಹಿಂಗೆಲ್ಲ ಹಾಕ್ಕೊಂಡು ನಾನು ವೀಡಿಯೋ ಮಾಡೋವಳೇ ಅಲ್ಲ. ಇದು ನನ್ನ ಸಬ್ಸ್ಕ್ರೈಬರ್ಸ್ಗಾಗಲಿ ಎಲ್ಲರಿಗೂ ಗೊತ್ತು. ನಂಗೆ ತುಂಬ ಹೊಟ್ಟೆ ಉರಿತು, ನಮಗೂ ನನಗೂ ಹೆಣ್ಣು ಮಗಳು ಇದ್ದಾಳೆ, ಏನೋ ಒಂದು ಇದು ಅಯೋಗ್ಯತೆ ಬಗ್ಗೆ ಮಾತಾಡ್ತಾರೆ, ಗೆಟ್ ಔಟ್ ಅಂತಾಳೆ, ಇಡಿಯಟ್ ಅಂತಂತಾಳೆ, ನಿನ್ನ ಹುಟ್ಟು ನೋಡು ಅಂತ ಹೇಳ್ತಾಳೆ. ಸುಮ್ಮ ಸುಮ್ಮನೆ ಒಂದು ವಯಸ್ಸಿಗೆ ಬಂದಿರೋ ಹೆಣ್ಮಗುನ ಗೆಜ್ಜೆ ಆಡಿಸ್ಬಿಟ್ಟು ಈ ಲೌಡಿ ಬೇವರ್ಸಿಗಳು, ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ ಈ ವಿಷಯಕ್ಕೆ ನಾನೇ ಮಾತಾಡ್ತಾ ಇದ್ದೀನಿ ಆಯಿತಾ. ನನ್ನ ಫೋನ್ ನಂಬರು ಕೆಳಗೆ ಹಾಕಿರ್ತೀನಿ ಸುದೀಪ್ ಸರ್, ನೋಡ್ಕೊಳ್ಳಿ, ನೀವು ನೋಡ್ಕೊಬಿಡಿ. ನನಗೆ ಫೋನ್ ಮಾಡಿಸಿ, ಯಾವ ಸ್ಟೇಷನಿಂದ ಯಾರೋ ಅವಳು ಅವಳ ಕಡೆಯವರು ಯಾರಾದರೂ ಇದ್ದರೆ ಬೇಕಾದರೆ ಮಾಡಿಸ್ಲಿ. ನಿಜವಾಗಿ ಹೊಟ್ಟೆ ಉರಿತಾ ಇದೆ. ಆ ಥರ ಎಲ್ಲ ಒದ್ರಕೊಂತಿದ್ದಾಳೆ ಪಾಪ gilly nata ಗಿಲ್ಲಿ ಆಯಿತಾ, ತಡ್ಕೊಳಕ್ಕಾಗದೆ ಒಂದೊಂದು ಮಾತಾಡ್ತಿದ್ರೆ ಅಲ್ಲ ಅವನು ಸರಿ ಕೊಡ್ತಿದ್ದಾನೆ ಗಿಲ್ಲಿ ಮಾತ್ರ, ಮುಟ್ಟು ನೋಡ್ಕೊಳ್ಳೋ. ಆದರೂ ಇವು ಮುಂಡೆವಕ್ಕೆ ಇವಕ್ಕೆ ಯೋಗ್ಯತೆ ಇಲ್ಲ, ಆ ಥರ ಬೊಗಳುತ್ತಿದ್ದಾರೆ. ಅದು ಏನು ಸರ್ ಇದು? ಬಿಗ್ ಬಾಸ್ ಅಂದರೆ ಆಯಿತಾ, ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ, ಆಟಗಳಿರುತ್ತೆ, ಎಲ್ಲ ಎಂಟರ್ಟೈನ್ಮೆಂಟು. ನಾವೆಲ್ಲ ಕಷ್ಟಪಟ್ಟು ಸುಸ್ತಾಗಿ ಏನೋ ಒಂದಾಗಿ ಅಯ್ಯೋ ನಮ್ಮ ಸುದೀಪ್ ಸರ್ದು ಪ್ರೋಗ್ರಾಮ್ ಇದು, ನಾವು ನೋಡಬೇಕು. ಬಿಗ್ ಬಾಸ್ ಮುಗಿದ್ರೆ ನಾವು ಬೇಜಾರು ಮಾಡ್ಕೊತಾ ಇದ್ವಿ ಕಳೆದ ಸಲ. ಈಗ ದ್ರೋಣ್ ಪ್ರತಾಪ್ ಆಗಲಿ, ಮತ್ತು ಒಳ್ಳೊಳ್ಳೆಯವರು ಎಂತೆಂಥವರೆಲ್ಲ ಇದ್ದರು. ಈಗ ದ್ರೋಣ್ ಪ್ರತಾಪ್ಗೆ ಏನೇನಂತ ಹೊರಗಡೆ ಎಲ್ಲ ರೂಮರು ಏನೇನೋ ಇತ್ತು, ಆದರೆ ಆ ಹುಡುಗ ಎಷ್ಟು ಚೆನ್ನಾಗಿ ಆಡಿಕೊಂಡು ಜನರ ಮನಸ್ಸನ್ನೆಲ್ಲ ಗೆದ್ದು ಹೇಗೆ ಹೋದ. ಈ ಬೇವರ್ಸಿ ಕಂತ್ರಿ ಗ ಲೋಫರ್ ಲೌಡಿಗಳಿಗೆ ನಾನು ಒಬ್ಳು ಹೆಣ್ಣಾಗಿ ಹೇಳ್ತಾ ಇದ್ದೀನಿ, ಏನು ಬಂದಿದೆ ಹೋಗೋಕ್ಕೆ ದೊಡ್ಡ ರೋಗ. ಆ ಥರ ಎಲ್ಲ ಆಡ್ತಾ ಇದ್ರು. ಏನು ನಿದ್ರೆ ಮಾಡ್ತಾ ಇದ್ದೀರಾ ಸುದೀಪ್ ಸರ್? ನೀವು ನಿದ್ರೆ ಮಾಡ್ತಾ ಕೂತಿದ್ದೀರಾ? ನಿಮಗೂ ಒಬ್ಳು ಹೆಣ್ಮಗಳು ಇಲ್ವಾ? ನಿಮಗೂ ಇದ್ದಾಳಲ್ವಾ? ಒಂದು ಹೆಣ್ಮಗುದು ಮನಸ್ಥಿತಿ ಏನು ಅಂತ ನಿಮಗೆ ಅರ್ಥ ಆಗಲ್ವಾ ಸುಬಿ ಸುದೀಪ್ ಸರ್? ಆ ಥರನೇ ಇದನ್ನು ನೀವು ನಮಗೆಲ್ಲ ತೋರಿಸೋದಾ? ಇದನ್ನು ತೋರಿಸ್ತಾ ಇದ್ದೀರಾ? ಯಾಕೆ ನಿಮಗೆ ಮೀಟ್ರು ಏನಿಲ್ವಾ ಸುದೀಪ್ ಸರ್ ನಿಮಗೆ ಉಗಿಯೋಕ್ಕೆ? ನಾವು ನಾಳೆ ನೋಡ್ತೀವಿ. ನಾನು ಎಲ್ಲ ಕರ್ನಾಟಕ ಜನತೆಗೆ ನಾನು ಕೇಳ್ಕೊತೀನಿ, ಸುದೀಪ್ ಸರ್ ಕರೆಕ್ಟಾಗಿ ಯಾರ್ಯಾರು ಟಾರ್ಗೆಟ್ ಮಾಡ್ತಾರೆ, ಯಾರು ಈ ಥರ ಎಲ್ಲ ಇದು ಮಾಡ್ತಾರೆ, ಅವರಿಗೆ ಸರಿಯಾಗಿ ಮಾತಲ್ಲಿ ಕೊಟ್ಟರೆ ನಾವೆಲ್ಲ ನೋಡೋಣ ಇಶೂನ. ಇಲ್ಲ ಈಗ ಕೆಲವೊಂದು ನಿಮಗೆ ಗೊತ್ತಿರ್ಬೋದು, ಸೌಜನ್ಯ ಹೋರಾಟದಲ್ಲೆಲ್ಲ ಏನೇನೋ ಈ ಥರ ಆಗಿ ಆಗಿ ಎಷ್ಟೊಂದು ಚಾನೆಲ್ಗಳು ಟಿ ಆರ್ ಪಿನೇ ಕಳ್ಕೊಂಡು ಏನೇನೋ ಆಗೋದು. ಅದೇ ಪರಿಸ್ಥಿತಿ ನಾವು ತರಬೇಕು. ಒಂದು ಹೆಣ್ಣು ಮಗುದು ಅಷ್ಟೊಂದು ಇದಲ್ಲ ಅಲ್ವಾ?
ಅಷ್ಟು ಚೀಪಾಗಿ ನೋಡಿಕೊಂಡು ಅವಳು ಜಾಹ್ನವಿ ಇನ್ನೇನು ಜಾನ್ವಿ ಹಾಕೊಂತಾಳಲ್ಲ, ಹದಿನಾಲ್ಕು ಹದಿನೈದು ವರ್ಷದ ಮಗನ ಇಟ್ಕೊಬಿಟ್ಟು ಎಲ್ಲೇ ಬೇಕು ಮುಂದ್ಗಡೆ ಎದೆ ಬಿಟ್ಕೊಂಡು ಹಿಂದ್ಗಡೆ ತಿಕ್ಕ ಕುಂಡೆ ತೋರಿಸ್ಕೊಂಡು ಎಲ್ಲ ಮಾಡಿಕೊಂಡು ತಿರುಗ್ತಾಳಲ್ಲ, ಆ ಥರ ಮಾಡ್ಕೋಬೇಕಾ? ಸೂಪರಾಗಿ ಒಂದು ಹೆಣ್ಮಗು ಮೈ ತುಂಬ ಚೂಡಿದಾರ ಹಾಕ್ಕೊಂಡು ಅಷ್ಟು ಚೆನ್ನಾಗಿ ಅದು ಅದ್ರ ಕೈಯಲ್ಲಾಗಿದ್ದನ್ನು ಮಾಡ್ತಾಯಿದೆ. ನೀನು ಎಲ್ಲಿಂದ ಬಂದು ಬ ಎಲ್ಲಿಂದ ಬಂದೆ ಅಂತ ಗೊತ್ತು, ನೀನೇನು ಅಂತ ಗೊತ್ತು, ಅದು ಇದು ಲವ್ ಡಾ ಅಂತ ಮಾತಾಡ್ತಾಳೆ ಅವಳು. ಅವಳು ಮನುಷ್ಯರ, ಅವಳು ಹೊಟ್ಟೆಗೆ ಅನ್ನ ತಿಂತಾಳ, ಅವಳ ಅಪ್ಪ ಮಾಡಿಟ್ಟಿದ್ದ ಅನುಭವಿಸ್ಕೊಂಡು ಮಜಾ ಮಾಡಿಕೊಂಡು ಇಬ್ಬರು ಗಂಡನ ಬಿಟ್ಟವರು ಸರಿಯಾಗಿದೆ ಜೋಡಿಯಲ್ಲಿ. ಬೇರೆಯವ್ರದನ್ನ ಏನು ಅಲ್ಲಿ ಬೋಳ್ಸೋಕ್ಕಾಗಲ್ಲ ಅವ್ರ ಕೈಯಲ್ಲಿ, ಬೇರೆಯವ್ರ ಹತ್ರ ಏನು ಕಿಸಿಯೋಕ್ಕಾಗ್ತಾ ಇಲ್ಲ, ತಿರುಗಿ ಬೀಳ್ತಾರೆ. ಪಾಪದವ್ರು ಪಾಪದವ್ರು ಯಾರು ಇರ್ತಾರೆ ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ನಂದೆಲ್ಲಿಡ್ಲಿ ಅಂತ ಹೇಳಿಬಿಟ್ಟು ಆಯಿತಾ. ಆ ಹುಡುಗಿಗೆ ಪಾಪ ಅದ್ರ ಪಾಡಿಗೆ ಅದು. ಇವರೆಲ್ಲ ಈ ಥರ ಹುಚ್ಚಿಗಳ ಥರ ಆಡುವಾಗ ಮಗು ಏನು ಮಾಡುತ್ತೆ, ನಿದ್ರೆ ಬಂದಿಲ್ಲ, ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ಅವಳು ಎಷ್ಟಾದರೂ ಅವಳು ರೀಲ್ಸ್ ಮಾಡಿಕೊಂಡು ಯೂಟ್ಯೂಬ್ ವ್ಲಾಗ್ಗಳನ್ನೆಲ್ಲ ಮಾಡಿಕೊಂಡು ಅವಳು ಇದು ಮಾಡ್ಕೊಂಡಿದ್ದವಳು. ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ಅವಳು ಪಾಡಿಗೆ ಅವಳಿದ್ಲು. ಅವಳಿದ್ರೆ ಏನಂತ ಇವ್ರಿಗೇನು ಕಡಿಯುತ್ತಾ? ಇವರು ಮೇಕಪ್ ಮಾಡಿಕೊಂಡು ಇದಾಡ್ಕೊಂಡು ಕಿಸಿ ಕಿಸಿ ಅಂದ್ಕೊಂಡು ಏನಾದರೂ ಮಾಡಿದ್ರೆ ಇವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂತೆ. ಆ ಹುಡುಗಿ ಅದು ಡ್ಯಾನ್ಸ್ ಮಾಡಿಕೊಂಡು ಅದ್ರ ಅಲ್ಲಿಗೆ ಅವಳು ದೆವ್ವ ಥರ ಆಡ್ತಾಳೆ, ಅವಳಿಗೆ ದೆವ್ವನೇ ಬಂತು. ಇವಳಿಗೊಬ್ಳು ಮಗಳಿದ್ರೆ ಹಾಗೆ ಮಾಡ್ತಾ ಇದ್ಲ, ಹಾಗೆ ಮಾಡ್ತಾ ಇದ್ಲ ಇವಳು. ಇವಳು ಅಶ್ವಿನಿ ಕಂತ್ರಿ ನಾಯಿ, ಅವಳು ಕಜ್ಜಿ ನಾಯಿ ಹಾಗೇನ ಮಾಡ್ತಾಳೆ. ಅವಳೊಬ್ಳು ಬ ಹೀಗೆ ಬಾಯಿ ಲಕ್ವ ಹೊಡೆದವ್ರ ಥರ, ಪಾರ್ಶ್ವವಾಯು ಹೊಡೆದವ್ರ ಥರ ಆ ಜಾನ್ವಿ ಒಬ್ಳು. ಸರ್ ನಿಜವಾಗಿ ನನಗೆ ತುಂಬ ಹೊಟ್ಟೆ ಉರಿದು ಮಾತಾಡ್ತಾ ಇರೋದು. ಬೇಕಿದ್ರೆ ನನ್ನ ವೀಡಿಯೋಗಳು ಸುದೀಪ್ ಸರ್ ನೀವು ಯಾವುದು ಬೇಕಾದರೂ ನೋಡಿ, ನಾನು ಇಷ್ಟು ಹೊಸ್ಟಾಗಿ ನಾನು ಮಾತಾಡೋವಳಲ್ಲ, ತಡ್ಕೊಳಕ್ಕಾಗದೆ ನಮಗೆ ಹೀಗಾಗ್ತಾ ಇದೆ ಅನ್ನುವಾಗ ಪಾಪ ಅವರ ಪೇರೆಂಟ್ಸಿಗೆ ಹೆಂಗಾಗ್ಬೋದು ಹೊರಗಡೆ. ನೀನು ಎಲ್ಲಿಂದ ಬಂದಿದೀಯಾ ಗೊತ್ತು ಅಂತ ಹೇಳಿದ್ರೆ ಇವಳಾಗಲಿ ಇವರ ಮನೆಯವ್ರು ಕೊಡಿಸ್ತಾರ ಇವಳಿಗೆ ಬಟ್ಟೆಗಳನ್ನ? ಅವಳು ಯಾರು? ಇವಳು ಜಾನ್ವಿ ಎಲ್ಲಿಂದ ಬಂದವಳು, ಹೇಗೆ ಬಂದವಳು, ಹೆಂಗೆಲ್ಲ ಆಡ್ಕೊ ಬಂದವಳು ಇಡೀ ಜನಕ್ಕೆ ಗೊತ್ತಿದೆ. ಅವಳು ಗಂಡನೇ ಮೊನ್ನೆ ಚಾನಲಲ್ಲೆಲ್ಲ ಕೂತ್ಕೊಂಡು ಅವಳದು ಗುಣ ಗುಣಗಾನನೇ ಮಾಡಿಬಿಟ್ಟ. ಅವಳೇನ ಲೋಫರ್ ಅಂದರೆ ನಾವು ಮಾತಾಡಬಾರ್ದು ಒಂದು ಹೆಣ್ಣಿನ ಬಗ್ಗೆ, ಆದರೆ ತಡ್ಕೊಳಕ್ಕಾಗದೆ ಮಾತಾಡ್ತಾ ಇದ್ದೀವಿ ಅಷ್ಟೆ. ಒಂದು ಅದ್ರ ಒಳಗೆ ಹೋದರೆ ಒಂದು ನಾಲ್ಕು ಜನ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋದೊಂದು ಇರಬೇಕು. ಅಷ್ಟೊಂದು ದುರಹಂಕಾರನ ಒಂದು ಹೆಣ್ಣು ಹೆಣ್ಣಿಗೆ, ಅಷ್ಟೊಂದು ಒಂದು ಹೆಣ್ಣಿನ ಬಗ್ಗೆ ಒಂದು ಎಂಥ ನಿಕೃಷ್ಟ, ಇವೇ ಕಜ್ಜಿ ನಾಯಿಗಳು. ಆ ದುರಹಂಕಾರನೆಲ್ಲ ದಯವಿಟ್ಟು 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 ಸುದೀಪ್ ಸರ್ ನೀವು ಮಟ್ಟ ಹಾಕಬೇಕಷ್ಟೆ. ನಿದ್ರೆ ಮಾಡೋದು ಬಿಟ್ಟು ಎದ್ದು ಕೂತ್ಕೊಂಡು ಬೆಡ್ರೂಮಲ್ಲಿ ಅದು ಲೈಟ್ ಹಾಕ್ಕೊಂಡು ಈಗ ತಡ್ಕೊಳಕ್ಕಾಗದೆ ವಿಡಿಯೋ ಮಾಡೋದು. ಎಷ್ಟು ಒಂದು ಹಿಂಸೆಗಳಾಗ್ತಾ ಇತ್ತು ಅಂದರೆ ತೆಗೆದು ಎಂಥದಾದರೂ ತಲೆ ಮೇಲೆ ಹಾಕ್ಬಿಡೋಣ ಹೋಗ್ಬಿಟ್ಟು. ನಿಜವಾಗಿ ನಮ್ಮ ಮುಂದೆ ಎಲ್ಲಾದರೂ ಬಂದ್ಬಿಟ್ಟಿದ್ರೆ ಅವರಿಬ್ಬರು, ಆ ಜಾನ್ವಿ ಆ ಕೊಂಕು ನಗೆ ಮಾಡ್ಕೊಳ್ಳೋದು ಬೇರೆ, ಮುಖನ ಒಳ್ಳೆ ತಿಕ್ಕ ಥರ ಮಾಡ್ಕೊಂಡವಳು, ಅದಕ್ಕೆ ತಕ್ಕಾಗಿ ಕ್ಲ್ಯಾಪ್ ಮಾಡೋನು. ಈ ಕಾಕ್ರೋಚ್ ಒಬ್ಬ ಸೇರ್ಕೊಬಿಟ್ಟಿದ್ದಾನೆ, ಕರೆಕ್ಟಾಗಿದ್ದ ಅವನು ಯಾಕೆ ಹಾಗಾಗ್ತಾ ಇದ್ದಾನೋ ಗೊತ್ತಿಲ್ಲ.
ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ರಕ್ಷಿತನಿಗೆ ಸಪೋರ್ಟ್ ಮಾಡಿ, ಮಾಡೋಣ. ಈ ಬೇವರ್ಸಿಗಳದ್ದು ಮದ ಇಳಿಸಬೇಕು. ಮದ ಇದ್ರ ಇದು ಅವ್ರ ಮದ ಇಳಿಸೋಕ್ಕೆ ಒಂದು ಅಂಕುಶ ಯಾವುದು ಅಂದರೆ ಸುದೀಪ್ ಸರು. ಸುದೀಪ್ ಸರ್ ನಾಳೆ ಯಾವುದು ನಿರ್ಧಾರ ತಗೊಂಡಿಲ್ಲ ಇದು ಅಂದರೆ ಈ ಬಿಗ್ ಬಾಸ್ ಹಣೆ ಬರ ಇಷ್ಟೇ ಅಂತ ಅಂದ್ಕೊಳ್ಳೋಣ ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ಅನಿಸಿಕೆಗಳನ್ನ ಹೇಳಿದೆ. ಕಜ್ಜಿ ನಾಯಿಗಳು, ಕಿತ್ತೋದ ನಾಯಿಗಳು, ಹೆಣ್ಣೆ ಹೆಣ್ಣು ಕುಲಕ್ಕೆ ಕಳಂಕ ಅವರಿಬ್ಬರು, ಜಾನ್ವಿ ಅಶ್ವಿನಿ. ಏನು ಅಶ್ವಿನಿ ಅಂತೂ ದುರಹಂಕಾರದ ಪರಮಾವಧಿ ಅವಳು, ದುರಹಂಕಾರ. ಆ ಹೆಣ್ಣು ಮಗುಗೆ ಅಷ್ಟಿಷ್ಟು ಹೊಟ್ಟೆ ಉರಿಸ್ತಾ ಇದ್ದಾರೆ. ಒಳ್ಳೇದಾಗಲ್ಲ, ಉದ್ಧಾರ ಆಗಲ್ಲ, ಸರ್ವನಾಶನೇ ಆಗೋದವಳು. ಥೂ.